ವಾಹನ ಸವಾರರಿಗೆ ಸಿಹಿ ಸುದ್ದಿ, ಶೆಲ್ ಪೆಟ್ರೋಲ್ ಪಂಪ್ನಲ್ಲಿ ಉಚಿತ ಸೇವೆಗಳು ಸಿಗುತ್ತವೆ. ಚಿಂತಾಮಣಿ ಬೆಂಗಳೂರು ಮಾರ್ಗ ಮಧ್ಯೆ ಬರುವ ಹಿರೇಪಾಳ್ಯ ಗ್ರಾಮದ ಸಮೀಪ ಶೆಲ್ ಪೆಟ್ರೋಲ್ ಡೀಸೆಲ್ ಪಂಪ್ ತೆರೆದಿದ್ದು 24 ಗಂಟೆಗಳು ತೆರೆದಿರುತ್ತದೆ. ಅಂತಾರಾಷ್ಟ್ರೀಯ ಗುಣಮಟ್ಟದ ಪೆಟ್ರೋಲ್ ಡೀಸೆಲ್ ಲಭ್ಯವಿದ್ದು ಬೈಕು ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter, oil filter ಬದಲಾವಣೆ ಮಾಡಲಾಗುತ್ತದೆ. ಇಲ್ಲಿ ಕಾಫಿ, ಟೀ, ಐಸ್ ಕ್ರೀಮ್, ಮಕ್ಕಳ ತಿನಿಸುಗಳು ದೊರೆಯುತ್ತವೆ. ಗ್ರಾಹಕರಿಗೆ ಕುಡಿಯುವ ನೀರು, ಸುಸಜ್ಜಿತವಾದ ಶೌಚಾಲಯ, ವಾಹನಗಳಿಗೆ ಏರ್ ಸೌಲಭ್ಯವಿದೆ. ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಪಾತಪಾಳ್ಯದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹರಿದು ಬಂದ ಜನಸಾಗರ. ಕಾರ್ಯಕ್ರಮದಲ್ಲಿ bagepalli ಶಾಸಕ SN subbareddyರವರು ವಿವಿಧ ವೃತ್ತಿಗಳಲ್ಲಿ ನಿರತರಾದವರಿಗೆ ಕಿಟ್ ವಿತರಣೆ ಮಾಡಿ ಮಾತನಾಡಿದ ಅವರು, ಮಂತ್ರಿ ಸ್ಥಾನದ ಬಗ್ಗೆ ತಿಳಿಸಿದ ಅವರು, ಪಕ್ಷದಲ್ಲಿ ಹಿರಿಯ ಶಾಸಕನಿದ್ದೇನೆ, ಹೈಕಮಾಂಡ್ ಗಮನಕ್ಕೆ ಬಂದಿದೆ, ಕೊಡುವ ಸಂಭವವಿದೆ, ಸಿಗುತ್ತದೆ ಎಂಬ ಆಶಾಭಾವನೆ ಇದೆ ಎಂದು ತನ್ನ ಮನದಾಳದ ಮಾತನ್ನು ತಿಳಿಸಿದರು.
ಪಕ್ಷದಲ್ಲಿ ಹಿರಿಯ ಶಾಸಕನಾಗಿದ್ದೀನಿ, ಹೈಕಮಾಂಡ್ ಗೊತ್ತು, ಕೊಡುವಂಥ ಆಸೆ ನನ್ನಲ್ಲಿದೆ, ಕೊಡ್ತಾರಂತ ಆಶಾಭಾವನೆ ನನಗಿದೆಪ್ಪ. ನಮ್ಮ ಹೈಕಮಾಂಡ್ ನನ್ನ ಬಗ್ಗೆ ಒಲವಿದೆ, ಕೊಡುತ್ತೆ.
ಮತ್ತು ಸುಧಾಕರ್ ಒಂದು ಸ್ವಲ್ಪ ಕ್ಲಾರಿಟಿ.